ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಸಮಯದ ನಿರ್ಮಾಣವಾದರೂ ಹೇಗಾಯಿತು, ಯಾಕೆ ಆ ಕಾಲಚಕ್ರ ಎಂಬತಕ್ಕಂಥದ್ದು ನಿರ್ಮಾಣ ಆಯಿತು, ಅದ್ರ ಬಗ್ಗೆ ತಿಳಿಯೋದು ಹೇಗೆ ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ, ಹೊಸ ಹೊಸ ವಿಡಿಯೋಗಳನ್ನು ವೀಕ್ಷಿಸಬಹುದು. ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ 6364205078 ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಧೂಪದ ಪೌಡರ್ಗೆ ಮತ್ತು ಆಯಿಲ್ಗೆ ಇದೇ ನಂಬರ್ಗೆ ಕರೆ ಮಾಡಿ ಆರ್ಡರ್ ಮಾಡ್ಬೋದು. ಹಾಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಲಭ್ಯ ಇದೆ. ಹಣಕಾಸಿನ ಸಮಸ್ಯೆ ಇದ್ರೆ ಅಂತ ಸಮಸ್ಯೆ ನಿವಾರಣೆಗೆ ಈ ಒಂದು ಪೌಡರ್ನ ನೀವು ಬಳಸ್ಬೋದು. ಯಂತ್ರ ಮಾಡಿಸ್ಬೋದು, ಅದಕ್ಕೆ ಚಾರ್ಜಸ್ ಇರುತ್ತೆ. ಜಾತಕ ಹಸ್ತ ಪರಿಶೀಲನೆ ಮಾಡಿಸ್ಬೋದು, ಚಾರ್ಜಸ್ ಇರುತ್ತೆ. ಈಗ ವಿಡಿಯೋದ ವಿಚಾರಕ್ಕೆ ಬರೋಣ. ಸಮಯದ ನಿರ್ಮಾಣ ಆದರೂ ಯಾರು? ಕಾಲದೇವತೆ, ಕಾಲಚಕ್ರ ಅಂತ ನಾವು ಕರಿತೇವೆ. ಆ ಸಮಯದ ಒಂದು ಉತ್ಪನ್ನಕ್ಕೆ ಕಾರಣ ಏನು? ಈಗ ಕಾಲಗಳಲ್ಲಿ ನಾವು ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲವನ್ನು ಕೂಡ ನೋಡುವಂತೆ ಯುಗಗಳಲ್ಲೂ ಕೂಡ ಬದಲಾವಣೆಯನ್ನು ನಾವು ನೋಡ್ತೇವೆ. ಕೃತಾಯುಗ, ಹಾಗೆ ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ, ಇದು ಕೂಡ ಸಮಯ ಡಿವೈಡ್ ಆಗಿದೆ. ಇಂತಹ ಒಂದು ಕಾರ್ಯಗಳಿಗೆ ಅಂದ್ರೆ ಆಯಾ ಸಮಯದಲ್ಲಿ ಜೀವಗಳ ಕಾರ್ಯಕಲಾಪಗಳಿಗೆ ಅನುಸಾರವಾಗಿ ಸಮಯ ಎಂಬತಕ್ಕಂಥದ್ದು ಯಾಕೆ ನಿರ್ಮಾಣ ಆಯಿತು ಅಂದ್ರೆ ಉದಾಹರಣೆಯನ್ನ ನಾನು ಕೊಡ್ತೇನೆ. ಈಗ ಪ್ರಕಾಶಮಾನವಾಗಿ ಉತ್ಪನ್ನವಾಗಿರ್ತಕ್ಕಂತಹ ಆತ್ಮಗಳು ದೊಡ್ಡ ಪ್ರಮಾಣದಲ್ಲಿ ಏನಾಗಿದ್ರು, ಸ್ವಯಂ ಪ್ರಕಾಶಿತರಾಗಿದ್ರು. ನಂತರದಲ್ಲಿ ಕಾಲ ಕಳೆದಂತೆ ಆ ಸ್ವಯಂ ಪ್ರಕಾಶತೆ ಎಂಬತಕ್ಕಂಥದ್ದು ಹಂತ ಹಂತವಾಗಿ ಕಡಿಮೆ ಆಯಿತು. ಈಗ ಯಾವಾಗ ಫೋನಲ್ಲಿ ಚಾರ್ಜ್ ಕಡಿಮೆ ಆಗುತ್ತೆ, ಆಗ ಬೆಳಕು ಕಡಿಮೆ ಆಗುತ್ತೆ. ಯಾವಾಗ ಈ ಒಂದು ಬಲ್ಬ್ಗಳನ್ನು ನಾವು ಮನೆಯಲ್ಲಿ ಹಾಕ್ತೇವೆ ಅಂತ ಸಂದರ್ಭದಲ್ಲಿ, ಆ ಕರೆಂಟ್ ಸಪ್ಲೈ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅದರಲ್ಲಿ 40 ವ್ಯಾಟ್, 60 ವ್ಯಾಟ್, 80 ವ್ಯಾಟು, 100 ವ್ಯಾಟ್ ಬಲ್ಬ್ಗಳನ್ನು ಹಾಕಿದ್ರು ಕೂಡ ಸಿಂಗಲ್ ಫ್ಯೂಸ್ ಅಂತ ಕರೀತಾರೆ. ಅದು ಕಡಿಮೆ ಪ್ರಮಾಣದ ಶಕ್ತಿ ಇದ್ರೆ ಅದರಲ್ಲಿ ಬೆಳಕೆ ಬರುವುದಿಲ್ಲ. ಹಾಗೆ ಆತ್ಮಶಕ್ತಿ ಇದ್ದಂತಹ ಸಂದರ್ಭದಲ್ಲಿ ಯಾವಾಗ ಆ ಆತ್ಮಗಳು ಅಂದ್ರೆ ನಾವೆಲ್ಲ ಭೂಮಿ ಮೇಲೆ ಇರ್ತಕ್ಕಂಥ ಮನುಷ್ಯರು ಮತ್ತು ಬೇರೆ ಬೇರೆ ಜೀವಿಗಳೆಲ್ಲ ಶಕ್ತಿ ಕಳ್ಕೊಬಿಟ್ವಿ. ಶಕ್ತಿ ಕಳ್ಕೊಂಡ ನಂತರದಲ್ಲಿ ಇಲ್ಲೊಂದು ಉದಾಹರಣೆಯನ್ನು ನಾವು ಕೊಡ್ತೇವೆ. ನಾವು ಇಲ್ಲಿಂದ ಯಾವುದೋ ಒಂದು ಮತ್ತೊಂದು ರಾಜ್ಯಕ್ಕೆ ಹೋಗ್ಬೇಕಂದ್ರೆ ಅದು ಇಷ್ಟು ಕಿಲೋಮೀಟರ್ ಕ್ರಮಿಸ್ತಕ್ಕಂಥ ದೂರ. ಆ ಹಿಂದಿನ ಕಾಲಕ್ಕೆ ಸಂಬಂಧಪಟ್ಟಂತೆ ಕಾಲ್ನಡಿಗೆಯಲ್ಲಿ ಎಷ್ಟು ವರ್ಷ ಬೇಕಾಗ್ತಾ ಇತ್ತು ಮತ್ತು ಈ ಬಂಡಿ, ಎತ್ತಿನ ಬಂಡಿಗಳಲ್ಲಿ ಎಷ್ಟು ಸಮಯ ಬೇಕಾಗ್ತಾ ಇತ್ತು, ಹಾಗೆ ರೈಲಿನಲ್ಲಿ ಎಷ್ಟು ಸಮಯ ಬೇಕಾಗ್ತಾ ಇತ್ತು, ಹಾಗೆ ಬಸ್ಸುಗಳಲ್ಲಿ ಎಷ್ಟು ಸಮಯ ಬೇಕಾಗ್ತಾ ಇತ್ತು, ಅಥವಾ ಸ್ವಂತ ವಾಹನಗಳು, ಕಾರು ಇತ್ಯಾದಿಗಳಲ್ಲಿ, ಹಾಗೆ ವಿಮಾನದಲ್ಲಿ ಎಷ್ಟು ಸಮಯ ಬೇಕಾಗ್ತಾ ಇತ್ತು ಅಂತ ನೀವು ಕ್ಯಾಲ್ಕುಲೇಟ್ ಮಾಡ್ತೀರಲ್ವ? ನಿಮ್ಗೆ ಗೊತ್ತಿತ್ತಲ್ವ, ಇಲ್ಲಿಂದ ಇಲ್ಲಿಗೆ ತಲುಪಬೇಕಂದ್ರೆ ಒಂದು ಈ ದೇಶದಿಂದ ಇನ್ನೊಂದು ದೇಶಕ್ಕೆ ವಿಮಾನ ಹೋಗ್ಬೇಕಂದ್ರೆ ಅದು ಇಷ್ಟು ಗಂಟೆ ಜರ್ನಿ, ಇಷ್ಟು ಗಂಟೆ ಪ್ರಯಾಣ ಎಂಬತಕ್ಕಂಥದ್ದು ನಿಮ್ಗೆ ಗೊತ್ತಾಗ್ತದೆ ಅಲ್ವಾ? ಹಾಗೆಯೇ ಈ ಆತ್ಮಗಳಿಗೆ ಸಂಬಂಧಪಟ್ಟಂತೆ ಕಾರ್ಯವೈಖರಿ, ಅವರ ಜೀವನ ವೈಖರಿಗೆ ಸಂಬಂಧಪಟ್ಟಂತೆ ಗ್ರಹಗಳು, ಸ್ಥಾನಗಳು ಮತ್ತು ಅವರ ಇಚ್ಛಾಪ್ರಧಾನ ಅಂಶಗಳು ಪ್ರಕಟವಾದವು. ಅದು ಇಷ್ಟಿಷ್ಟೇ ಅವಧಿಗೆ ನಡೀಬೇಕು ಅಂತಿತ್ತಲ್ವಾ, ಇಷ್ಟಿಷ್ಟೇ ಅವಧಿಯಲ್ಲಿ ಪೂರ್ಣಗೊಳ್ಳುತ್ತೆ ಅಂತಿತ್ತಲ್ವಾ. ಅದಕ್ಕೋಸ್ಕರ ಆ ಒಂದು ಕಾರ್ಯವನ್ನ ಕಾರ್ಯಗತ ಮಾಡಲು ಕಾಲಚಕ್ರ, ಸಮಯ ಎಂಬತಕ್ಕಂಥದ್ದು ನಿರ್ಮಾಣ ಆಯ್ತು. ಯಾರು ಕೂಡ ನೋಡ್ಕೊಳ್ಳೋರಿಲ್ಲ ಅಂದ್ರೆ ಆಗ ಸಮಯ ನಡೀತಾ ಇದೆಯಾ ಇಲ್ವೋ ಏನು ಗೊತ್ತಾಗೋದಿಲ್ಲ. ಒಂದು ಲೆಕ್ಕಾಚಾರ ಇಲ್ಲ ಅಂದ್ರೆ ಮನುಷ್ಯ ಮನುಷ್ಯನೇ ನೋಡ್ಬಿಡಿ, ಯಾವುದೋ ಒಂದು ನಿಯಮ ಇಲ್ಲ, ಲೆಕ್ಕಾಚಾರ ಇಲ್ಲ, ಕಾನೂನು ಇಲ್ಲ, ವ್ಯವಸ್ಥೆಗಳಿಲ್ಲ ಅಂದ್ರೆ ಒಂದು ರೀತಿಗೆ ಅಧ್ವಾನ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಈ ಸತ್ಯಯುಗ, ದ್ವಾಪರಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ ಇವುಗಳಲ್ಲಿ ಸಮಯದ ಅವಧಿಯನ್ನು ನಾವು ಕಾಣ್ತೇವೆ. ಹಾಗೆ ಹಗಲಿನ ಸಮಯ, ಇರುಳಿನ ಸಮಯ, ಇಲ್ಲಿಗೆ ಸಂಬಂಧಪಟ್ಟಂತೆ ಅದೇ ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲ ನೋಡ್ತೇವೆ. ಭೂತಕಾಲವೂ ಕೂಡ ದೀರ್ಘಾವಧಿ, ಭವಿಷ್ಯತ್ ಕಾಲವೂ ಕೂಡ ದೀರ್ಘಾವಧಿ, ಆದ್ರೆ ವರ್ತಮಾನವೇ ಕಡಿಮೆ ಅವಧಿ. ಆದ್ರೂ ಕೂಡ ಮೂರೂ ಕೂಡ ಕಾಲಗಳೇ, ಕಾಲಚಕ್ರವೇ. ಹಾಗಾಗಿ ಈ ಒಂದು ಸಮಯ ಎಂಬತಕ್ಕಂಥದ್ದು ಯಾವ ಜೀವಗಳು ಅಶಾಶ್ವತ ಸ್ಥಿತಿಯಲ್ಲಿದ್ದ, ಅಂದ್ರೆ ಪರ್ಮನೆಂಟ್ ಅಲ್ಲ, ಟೆಂಪ್ರರಿ, ಅಲ್ಲಿ ಕಾರ್ಯವಿಧಾನಕ್ಕೋಸ್ಕರ ಮಾತ್ರ ಕಾಲ ಇರೋದು. ಆ ಕಾರ್ಯಗಳ ಪೂರ್ತಿಗೋಸ್ಕರ ನೋಡ್ಕೊಳ್ಳಿಕ್ಕೆ, ಲೆಕ್ಕಾಚಾರಕ್ಕೋಸ್ಕರ ಒಬ್ರು ಬೇಕಲ್ವಾ. ಈಗ ಸೂರ್ಯದೇವ ಇದೆ, ಚಂದ್ರದೇವ ಇದೆ, ಅಗ್ನಿದೇವ, ವಾಯುದೇವ, ವರುಣದೇವ, ಇಂದ್ರದೇವ, ಅನ್ಯದೈವ ಶಕ್ತಿಗಳು ಅಲ್ವಾ, ಅವರವ್ರ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಹಾಗೆ ಈ ಕಾಲ, ಸಮಯ ಎಂಬತಕ್ಕಂಥದ್ದು ಕೂಡ ದೈವಶಕ್ತಿ. ಆ ಕಾರ್ಯವನ್ನು ಮಾಡಲಿಕ್ಕೆ ನಿಯೋಜನೆ ಆಗಿರ್ತಕ್ಕಂಥದ್ದು. ಅದು ಎಲ್ಲಿಗೆ ಸೀಮಿತ? ಎಲ್ಲಿ ಜೀವಗಳಿದ್ದಾವೆ, ಎಲ್ಲಿ ಲೆಕ್ಕಾಚಾರ ಇದೆ ಅಲ್ಲಿಗೆ ಸೀಮಿತ. ಅದರ ನಂತರದಲ್ಲಿ ಅದಕ್ಕೆ ನಾನು ಧ್ಯಾನ ವಿಭಾಗದಲ್ಲಿ ಇರ್ತಕ್ಕಂಥ ಸಂದರ್ಭದಲ್ಲಿ ಧ್ಯಾನಾಭ್ಯಾಸದಲ್ಲಿ ನಾವು ಹೇಳ್ತಾ ಇರ್ತೇನೆ, ಸಂಕಲ್ಪ ಮಾಡಿಸ್ತಾ ಇರ್ತೇನೆ. ನಾವು ಕರ್ಮಾತೀತ, ಗುಣಾತೀತ, ಭಾವಾತೀತ ಆಗೋದ್ರ ಜೊತೆಗೆ ಕಾಲಾತೀತವಾಗಬೇಕು. ಕಾಲಾತೀತ ಅಂದ್ರೆ ಕಾಲ ಎಲ್ಲಿ ಲೆಕ್ಕಾಚಾರ ಇದೆ ಅಲ್ಲಿ ಉಪಸ್ಥಿತವಿದೆ, ಎಲ್ಲಿ ಲೆಕ್ಕಾಚಾರವಿಲ್ಲ ಅಲ್ಲಿ ಪ್ರಕಾಶಮಾನ ಆತ್ಮಗಳಿಗೆ ಯಾವ ಲೆಕ್ಕಾಚಾರ ಇಲ್ಲ, ಹಸಿವಿಲ್ಲ, ರೋಗ ಇಲ್ಲ, ಸಾವಿಲ್ಲ, ಹುಟ್ಟು ಇಲ್ಲ, ಭಯ ಇಲ್ಲ, ಆಸ್ತಿ ಇಲ್ಲ, ಹಣ ಇಲ್ಲ, ಹೆಸರಿಲ್ಲ, ಕೀರ್ತಿ ಇಲ್ಲ, ಎಂತ ಇಲ್ಲ. ನಿರ್ವಿಕಲ್ಪ ಸ್ಥಿತಿ, ನಿರಾಕಾರ ಸ್ಥಿತಿ, ಆದರೂ ಉಪಸ್ಥಿತಿ, ಪ್ರೆಸೆಂಟ್, ತನ್ನ ಅಸ್ತಿತ್ವ ಶಾಶ್ವತ ಸ್ಥಿತಿ ಇದೆ.
ಆ ಶಾಶ್ವತ ಸ್ಥಿತಿಯಲ್ಲಿ ತನ್ನನ್ನು ಕಾಣಬಹುದು. ಆದ್ರೆ ರೋಗ ಇಲ್ಲ, ಭಯ ಇಲ್ಲ, ಕಾಲ ಮುಗ್ದೋಗುತ್ತೆ ಅನ್ನೋ ಚಿಂತೆ ಇಲ್ಲ, ಆಯಸ್ಸಿಲ್ಲ, ಈ ಇಂತಹ ಅಂಶಗಳಿಲ್ಲ. ಯಾವ ಕಾರಣಕ್ಕೆ? ಕಾಲಾತೀತವಾಗಿರುವ ಕಾರಣಕ್ಕೆ. ಇಲ್ಲಿ ಕಾಲ ಇರೋದಕ್ಕೇನೆ ಹಗಲು ರಾತ್ರಿ ನಮ್ಗೆ 100 ವಯಸ್ಸು, 100 ಆಯಸ್ಸು ವಯಸ್ಸು ಅದನ್ನ ನಾವು ನೋಡ್ತೇವೆ ಕಾಲ ಇರೋದಕ್ಕೆ. ನೀವು ಸೂರ್ಯದೇವನನ್ನು ಒಂದ್ಸಾರಿ ಸರಿಯಾಗಿ ನೋಡಿ, ಹಗಲು ರಾತ್ರಿ ಅಂತ ಏನಾದ್ರು ಇದೆಯಾ ಅಂತ. ಹಗಲು ರಾತ್ರಿ ಅಂತ ಏನಿಲ್ಲ, ಸದಾ ಬೆಳಗ್ತಾನೆ ಇರುತ್ತೆ. ಈ ದೇಶದಲ್ಲಿ ಬೆಳಕಿದ್ರೆ ಇನ್ನೊಂದು ದೇಶದ ಕಡೆಗೆ ಏನು ಭೂಮಿ ಈಗ ಸೂರ್ಯದೇವ್ಗೆ ಅಡ್ಡ ಇರುತ್ತೆ, ಆಗ ಅಲ್ಲಿ ಕತ್ಲೆ ಇರುತ್ತೆ ಅಷ್ಟೇ. ಸೂರ್ಯದೇವ ಸದಾ ಪ್ರಕಾಶಿತ. ಹಾಗಾಗಿ ಹಗಲು ಇರುಳು ಇಲ್ಲ. ಇಲ್ಲಿ ಕತ್ತಲೆ ಇರುವ ಕಾರಣ ಜೀವಗಳ ಒಂದು ರಕ್ಷಣೆಗೋಸ್ಕರ ಸದಾ ಬೆಳಗ್ತಾನೆ ಇದ್ರೆ ಜೀವ ಸುಟ್ಟೋಗ್ಬಿಡ್ತಾವ. ಅದಕ್ಕೋಸ್ಕರ ವಿಶ್ರಾಂತಿ ಬೇಕಲ್ವಾ? ಮತ್ತು ಆ ಜೀವಗಳನ್ನ ಬಾಳಿಸ್ಲಿಕ್ಕೆ ನಡೆಸ್ಲಿಕ್ಕೆ ದೈವಶಕ್ತಿ ಜ್ಞಾನ ಕೊಡ್ಬೇಕಲ್ವ, ಶಕ್ತಿ ಕೊಡ್ಬೇಕಲ್ವ, ಅದಕ್ಕೋಸ್ಕರ ವಿಧಾನ ಇಟ್ಟಿದ್ದಾರೆ ಅಷ್ಟೆ. ಇಲ್ಲಿದ್ರೆ ಭೂಮಾತೆಯನ್ನೇ ಏನು ಸದಾ ಈ ಕಡೆ ಕತ್ಲಾದ್ರೆ ಈ ಕಡೆ ಬೆಳಕು, ಈ ಕಡೆ ಕತ್ಲಾದ್ರೆ ಈ ಕಡೆ ಬೆಳಕು ಹೀಗಿಡ್ತಾ ಇರ್ಲಿಲ್ಲ. ಸೂರ್ಯದೇವನನ್ನೇ ನತ್ತಿ ಮೇಲೆ ಇಟ್ಬಿಟ್ಟಿರು, ಸದಾ ಕಾಲ ಬೆಳಕಿರೋ ಹಾಗೆ. ಅದು ಜೀವಗಳ ಒಂದು ಅನುಕೂಲಕ್ಕೋಸ್ಕರ ರೆಡಿ ಮಾಡಿರ್ತಕ್ಕಂಥದ್ದು, ಈ ರೀತಿಯಾಗಿ ರಚನೆ ಮಾಡಿರ್ತಕ್ಕಂಥದ್ದು. ಹಾಗೆ ಕಾಲವೂ ಕೂಡ ಅಷ್ಟೆ. ಈ ಜೀವಗಳ ಲೆಕ್ಕಾಚಾರ ಎಲ್ಲಿವರೆಗೆ ಇರುತ್ತೆ ಅಲ್ಲಿವರೆಗೆ ಕಾಲದ ಅಸ್ತಿತ್ವ ಇರುತ್ತೆ. ಈ ಭೂಮಂಡಲಕ್ಕೆ ಸಂಬಂಧಪಟ್ಟಂತೆ ಬೇರೆ ಕಡೆ ಇರೋದಿಲ್ಲ, ಖಂಡಿತ ಇದೆ. ಯುಗಗಳಿದ್ದಾವೆ, ಬ್ರಹ್ಮಾಂಡಗಳಿದ್ದಾವೆ, ಬೇರೆ ಬೇರೆ ತತ್ವದಲ್ಲಿ ಜೀವಗಳಿದ್ದಾವೆ. ಅದಕ್ಕೆ ನಾವು ಇಲ್ಲಿ ಹುಟ್ಟು ಮತ್ತು ಸಾವು ಇದೆರಡೇ ವಿಧಾನ ಇಲ್ಲಿ ಇರ್ತಕ್ಕಂಥದ್ದು. ಆಯಾಮ ಅಂತ ಕರಿತೇವೆ ಅದಕ್ಕೆ ನಾವು. ಹಾಗೆ ಬೇರೆ ಆಯಾಮಗಳಲ್ಲಿ ತ್ರಿಕೋನ ಆಯಾಮಗಳು ಮೂರು ವಿಧಾನ ಇದೆ. ಇಲ್ಲಿ ಮಗುವಿನಂತೆ ಹುಟ್ಟಿದ್ರು, ಇಲ್ಲಿ ಸತ್ತೋದ್ರು, ಮತ್ತಲ್ಲಿ ಉಟ್ಕೊಂಡ್ರು, ಇಲ್ಲಿ ಬಂದ್ರು. ಇನ್ನೊಂದು ಚತುಷ್ಕೋನ ಆಯಾಮಗಳು, ಇಲ್ಲೇ ಇರ್ತಾರೆ ಮತ್ತೆ ಆ ಕಡೆನೂ ಕೂಡ ಇರ್ತಾರೆ. ಎರಡೆರಡು ರಚನೆಗಳನ್ನು ಮಾಡ್ಕೊಳ್ಳಿಕ್ಕೆ ಸಾಧ್ಯ ತನ್ನ ರೂಪವನ್ನು. ಯೌವನಕ್ಕೋಗಿ ಮತ್ತೆ ಮಕ್ಕಳಾಗಿ ಬರೋಕೆ ಸಾಧ್ಯ ಇದೆ. ಅದು ಬೇರೆ ಬೇರೆ ಆಯಾಮಗಳು, 7, 8 ಈ ರೀತಿಯಾದಂಥ ಆಯಾಮಗಳು. ಆ ರೀತಿಯಾಗಿ ಅಲ್ಲೆಲ್ಲ ಯಾವ್ಯಾವ ತತ್ವದಲ್ಲಿ ಹುಟ್ಟಿರ್ತೀರಾ ಅಥವಾ ಯಾವ್ಯಾವ್ದಲ್ಲಿ ಹುಟ್ಟಿರ್ತಾರೆ, ಅದಕ್ಕೆ ಸಂಬಂಧಪಟ್ಟಂತೆ ಅಲ್ಲಿ ಲೆಕ್ಕಾಚಾರಗಳೇನು, ಅದಕ್ಕೆ ಸಂಬಂಧಪಟ್ಟಂತೆ ಅಲ್ಲಿ ಕೂಡ ಕಾಲ ಇರುತ್ತೆ. ಹೀಗೆ ಇಲ್ಲಿ ಜೀವಗಳ ಒಂದು ಕಾರ್ಯಾವಳಿಗೋಸ್ಕರ ಒಂದು ನಿಗದಿ ಎಂತಕ್ಕಂಥದ್ದಾಗಿದೆ. ಅದಕ್ಕೆ ಭಗವಂತನ ಇಚ್ಛೆ ಇಲ್ಲದೆ ಒಂದು ಹುಲ್ಲು ಕಡ್ಡಿ ಆಡೋದಿಲ್ಲ. ಶಿವನಿಚ್ಛೆ ಇಲ್ಲದೆ ಒಂದು ತರಗು ಎಲೆ ಕೂಡ, ಅಂದ್ರೆ ಒಣಗಿದ ಎಲೆ ಕೂಡ ಚಲಿಸುವುದಿಲ್ಲ ಅಂತ ಅನ್ನೋದು ಇದಕ್ಕೆ. ಏಕೆಂದ್ರೆ ಕಾಲಚಕ್ರ, ಕಾಲ ಎಂತಕ್ಕಂಥ ರಚನೆ ಮಾಡಿದ್ದಾರೆ. ಅದಕ್ಕೆ ಇನ್ನೊಂದು ಯಮ ಅಂತ ಕರೀತಾರೆ, ಇನ್ನೊಂದಕ್ಕೆ ಕಾಲ ಅಂದ್ರೆ ಶಿವಪ್ಪನನ್ನೇ ಕರೀತಾರೆ. ಅಂದ್ರೆ ರಚನೆ ಎಲ್ಲ ಫಿಕ್ಸೆಡ್.
ಎಲ್ಲ ಫಿಕ್ಸ್ ಆಗ್ಬಿಟ್ಟಿದೆ. ಆ ಕಾಲವನ್ನು ನಡೆಸ್ಲಿಕ್ಕೋಸ್ಕರ ಕಾಲ ಎಂಬತಕ್ಕಂಥದ್ದಿದೆ. ಹಾಗಾಗಿ ಜೀವಿಗಳು ಆ ಒಂದು ಕಾಲಚಕ್ರಕ್ಕೆ ಮಿಗಿಲಾಗಿ ಏನು ನಡಿಲಿಕ್ಕಾಗುದಿಲ್ಲ. ಅದಕ್ಕೆ ಕಾಲಚಕ್ರದಲ್ಲಿ ಬರೆದಿದ್ದಾರೆ. ಕಾಲಚಕ್ರದಲ್ಲಿ ಎಲ್ಲ ಈಗ ನಮ್ಮ ಋಷಿಮುನಿಗಳಾಗಿರ್ಬೋದು, ಕಾಲಜ್ಞಾನದಲ್ಲಿ ಮುಂದೆ ಹೀಗೆ ನಡೆಯುತ್ತೆ, ಇಂತಿಂಥವರೇ ಆಳ್ವಿಕೆ ಮಾಡ್ತಾರೆ, ಹೀಗೀಗೆ ಘಟನೆಗಳು ನಡೀತಾವೆ, ಇದೆಲ್ಲ ಅವರಿಗೆ ಗೊತ್ತಿದೆ. ಅವರು ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲ, ತ್ರಿಕಾಲ ಜ್ಞಾನವುಳ್ಳವರು, ಈ ತ್ರಿಕಾಲದರ್ಶಿಗಳು, ತ್ರಿಕಾಲದ ಜ್ಞಾನವನ್ನ ಉಳ್ಳವರು, ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲದ ಜ್ಞಾನವನ್ನು ಉಳ್ಳವರು. ಜೀವಗಳ ಏನ್ ಹಿಂದೆ ಏನ್ ಕಾರ್ಯ ಮಾಡ್ಕೊಂಡಿದ್ದು, ಈಗೇನ್ ನಡೀತಾ ಇದೆ, ಮುಂದಕ್ಕೆ ಏನ್ ನಡೀತಿದೆ, ಎಲ್ಲ ಫಿಕ್ಸೆಡ್ ಮಾಡ್ಬಿಟ್ಟಿದ್ದಾರೆ. ಈಗ ಸರ್ಕಾರ ಒಂದು ಪಂಚವಾರ್ಷಿಕ ಯೋಜನೆಯನ್ನ ಮಾಡ್ಕೊಂಡ್ರೆ, ಇಂತಿಂತ ವಾರ್ಷಿಕ ಯೋಜನೆಗಳಿಗೆ ಇಷ್ಟಿಷ್ಟು ಬಜೆಟ್ ಇಟ್ಕೊಂಡಿದ್ದೀವಿ, ಇಂತಿಂತ ಕಾರ್ಯ ಮಾಡ್ತೀವಿ ಈ ಸಾಲಿನಲ್ಲಿ ಅಂತ ನಿರ್ಮಾಣ ಮಾಡ್ಕೊಂಡಿರ್ತಾರಲ್ವಾ. ಈಗ ಇವ್ರಿಗೆ ಗೊತ್ತು ಇವ್ರ ಹತ್ರ ಬಜೆಟ್ ಎಷ್ಟಿದೆ, ಇವರೆಷ್ಟು ಲೆಕ್ಕ ಹಾಕೊಂಡಿದ್ದಾರೆ ಯಾವ್ಯಾವ ವಿಭಾಗಕ್ಕೆ, ಅದರನುಸಾರವಾಗಿ ಅವ್ರು ಕಾರ್ಯ ಮಾಡ್ತಾರೆ. ಹಾಗೆ ಇವರು ತ್ರಿಕಾಲ ಜ್ಞಾನಿಗಳು, ತ್ರಿದರ್ಶಿಗಳು, ತ್ರಿಲೋಕವನ್ನು ಕೂಡ ನೋಡ್ತಕ್ಕಂಥದ್ದು. ಜೀವಗಳು ಏನ್ ಕಾರ್ಯ ಮಾಡ್ಕೊಂಡು ಬಂದಿದ್ದಾವೆ, ಈಗೇನ್ ಮಾಡ್ತಾವೆ, ಮುಂದಕ್ಕೆ ಏನ್ ಮಾಡ್ತಾವೆ ಗೊತ್ತು, ಅದಕ್ಕೆ ಬರ್ದಿಟ್ಟಿದ್ದಾರೆ, ಫಿಕ್ಸೆಡ್. ಅದಕ್ಕನುಸಾರವಾಗಿ ಕಾಲ ಎಂಬತಕ್ಕಂಥದ್ದು ಅದು ಕೂಡ ಫಿಕ್ಸೆಡ್, ಅವರು ಕೂಡ. ಹಾಗಾಗಿ ಕಾಲವನ್ನು ಮೀರಿ ನಡಿಲಿಕ್ಕೆ ಯಾರಿಗೂ ಕೂಡ ಸಾಧ್ಯ ಆಗೋದಿಲ್ಲ. ಸಮಯದ ನಿರ್ಮಾಣ ನಮಗೋಸ್ಕರನೇ ಆಗಿರ್ತಕ್ಕಂಥದ್ದು. ನಮ್ಮ ಕಾರ್ಯಗಳ ಲೆಕ್ಕಾಚಾರಕ್ಕೆ ಯಾರಿಗೂ ಅನ್ಯಾಯ ಆಗ್ಬಾರ್ದು, ಮೋಸ ಆಗ್ಬಾರ್ದು. ಯಾರು ಏನೇನ್ ಮಾಡಿರ್ತಾರೆ ಅದರ ಲೆಕ್ಕಾಚಾರಕ್ಕೋಸ್ಕರ ಇಲ್ಲಿ ಇದೆ ಇರ್ತಕ್ಕಂಥದ್ದು ಇದೆ. ಹಾಗಾಗಿ ಕಾಲ ಎಂಬತಕ್ಕಂಥದ್ದು ಏನಿದೆ ಸರ್ವೋತ್ತಮ ಶಕ್ತಿ. ಹಾಗಾಗಿ ಕಾಲವನ್ನು ಮೀರಿ ಯಾರು ಕೂಡ ನಡೀಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹೀಗೆ ಕಾಲದ ರಚನೆ ದೈವಿಕ ರಚನೆಯೇ ಆಗಿದೆ, ಸ್ವಯಂ ದೈವವೇ ಆಗಿದೆ ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸೋದು ಮುಂದಿನ ವಿಡಿಯೋದಲ್ಲಿ ಭೇಟಿ.